ಅರ್ಕಧಾಮದಲ್ಲಿ ಉತ್ಕೃಷ್ಟ ದರ್ಜೆಯ ಅರ್ಕ ಮಹಾವಿದ್ಯಾಲಯ, ಆಯುರ್ವೇದ ಕೇಂದ್ರ, ಯೋಗ ಶಾಲೆ, ಧ್ಯಾನ ಕೇಂದ್ರ, ಗೋಶಾಲೆ, ಸಂಸ್ಕೃತ ಪಾಠಶಾಲೆ, ವಸತಿ ವ್ಯವಸ್ಥೆ ಇದ್ದು ಹಲವು ರೀತಿಯ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿರುತ್ತದೆ ಎಂದು ಅರ್ಕಶ್ರೀನಿವಾಸ್ ಗುರೂಜಿ ಹೇಳಿದರು. ಮೈಸೂರಿನ ಕಣಿಯನಹುಂಡಿ ಗೇಟ್ ಮಾದಳ್ಳಿ ಪಕ್ಕ ಬೋಗಾದಿಗದ್ದಿಗೆ ರಸ್ತೆ ಬಿರಿಹುಂಡಿಯಲ್ಲಿರುವ ಅರ್ಕಧಾಮ ಗುರೂಜಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಅವರು, ಈ ಅರ್ಕಧಾಮದಲ್ಲಿ ಭಾರತ ದೇಶದ ಸಂಸ್ಕೃತಿಯನ್ನು ಹೊರದೇಶಗಳಿಗೆ ಆಚಾರ ವಿಚಾರಗಳು ಹಾಗೂ ಯೋಗ ಧ್ಯಾನಗಳಂತಹ ಇತ್ಯಾದಿಗಳನ್ನು ಪರಿಚಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದರು.
ಶ್ರೀ ಗುರುಭ್ಯೋ ನಮಃ. ಹರಿ ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ವರ್ಯಮಾ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇಭ್ಯೋ ನಮಃ. ಓಂ.
ನನ್ನ ನಾಮಧೇಯ ಯೋಗಿ ಆರ್ಕ ಅಥವಾ ಶ್ರೀನಿವಾಸ್ ಆರ್ಕ ಹಾಗೂ ನಾನಾ ಕಡೆಗಳಲ್ಲಿ ನಾನಾ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಸಂಬೋಧನೆಯನ್ನು ಮಾಡ್ತಾರೆ. ಅವರವರ ಅನುಭವಕ್ಕೆ ತಕ್ಕಂತೆ ಯೋಗಿಜಿ ಅಂತಾರೆ, ಸ್ವಾಮೀಜಿ ಅಂತಾರೆ, ಅರ್ಕಾಜಿ ಅಂತಾರೆ. ನನಗೆ ಏನು ಕರೀತಾರೆ ಅನ್ನೋದು ಭಾಳ ಮುಖ್ಯ ಅಲ್ಲ. ನಾವು ಏನು ಕೆಲಸ ಮಾಡ್ತೀವಿ, ಎಷ್ಟು ಮಟ್ಟಿಗೆ ನಮ್ಮ ಕೆಲಸ ಪರಿಣಾಮಕಾರಿಯಾಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಹೆಸರು ಬದಲಾಯಿಸ್ಕೊಳ್ಬೋದು ಯಾರು ಬೇಕಾದ್ರೂ. ಸೊ ಹಾಗೆ ನಾನು ಇಂಪಾರ್ಟೆನ್ಸ್ ಹೆಚ್ಚು ಕೊಡಲಿಲ್ಲ, ಹೀಗೆ ಕರೀಬೇಕು ನನಗೆ ಅಂತ. ಹೇಗಾದರೂ ಸರಿ, ಅರ್ಕಾಜಿಯನ್ನು ಯೂಶ್ವಲಿ ಯೋಗಿಜಿ ಅಂತ ಕರೀತಾರೆ. That's okay, that's secondary. ಇಲ್ಲಿ ತಮ್ಮಗಳ ಮುಖ್ಯವಾಗಿ ಆಗಮನ ಇಲ್ಲಿ ಏನು ಅಂದರೆ, ಇಲ್ಲಿ ಈ ಒಂದು ಪ್ರಶಾಂತವಾದ ವಾತಾವರಣ, ಇಲ್ಲಿ ಸ್ವಾಭಾವಿಕವಾದಂಥ ಚಟುವಟಿಕೆಗಳು, ಗುರುಕುಲದಿಂದ ಹಿಡಿದು ಗೋಶಾಲೆ, ಯಾಗಶಾಲೆ, ಧ್ಯಾನದ ಒಂದು ತರಗತಿಗಳು ಮತ್ತು ಕೃಷಿಯಲ್ಲಿ ಕೂಡ ಸಾಧ್ಯವಾದಷ್ಟು ಸಣ್ಣ ಪ್ರಮಾಣದಲ್ಲಿಯೇ ಆದರೂ ಕೂಡ ಸಾವಯವ ಕೃಷಿಗಳನ್ನು ಅಭ್ಯಾಸ ಮಾಡಬೇಕು ಅಂತ ಒಂದು ಮಾಡೆಲ್, ಒಂದು ಉದಾಹರಣೆ, ಎಕ್ಸಾಂಪಲ್. ಹಾಗೆ ಒಂದು ನಂತರ ಮತ್ತು ಬರುವಂಥ ಒಂದು ವಿಶ್ವಾಸಿಗಳು, ನಮ್ಮ ಜನಾಂಗ, ನಮ್ಮ ಜನರು ಉತ್ಸಾಹದಿಂದ ಆಗಿರ್ಬೋದು ಅಥವಾ ಭಕ್ತಿ ಭಾವನೆಯಿಂದಲೂ ಆಗಿರ್ಬೋದು, ಕುತೂಹಲದಿಂದಲೂ ಆಗಿರ್ಬೋದು ಬರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಊಟದ ವ್ಯವಸ್ಥೆ, ಉಪಚಾರಗಳನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ಅದನ್ನು ಇದನ್ನು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ ಒಂದು. ಸೊ ಹೀಗಾಗಿದೆ. ಮತ್ತು ಹೊಸ ದೇವಸ್ಥಾನ ತಾವು ಸ್ವಲ್ಪ ಬಂದು ನೋಡಿದರೆ ಕೆಲವರು ನಿಮ್ಮಲ್ಲಿ ಶ್ರೀ ಅರ್ಕ ಮಹಾಗಣಪತಿ ಅಂತ ಅದೇ ದೇವಾಲಯ ಕೂಡ. ದೇವಾಲಯ ಅಂದರೆ ಹೆಚ್ಚು centre for cultural activities mainly, ಒಂದು ಸಂಸ್ಕೃತಿ, ನಮ್ಮ ಒಂದು ಪರಂಪರೆ ಏನಿದೆ ಅದನ್ನು ರಕ್ಷಣೆ ಮಾಡಬೇಕು ಪ್ರತಿಯೊಬ್ಬರು ಅಷ್ಟೇ. ಯಾವುದೇ ವರ್ಗದವರಾದರೂ, ಯಾವುದೇ ಜನಾಂಗದವರಾದರೂ ಕೂಡ, ಯಾವುದೇ ಧರ್ಮ ಸಂಬಂಧಪಟ್ಟಿದ್ದವರಾದರೂ ಕೂಡ ಮೂಲದಿಂದಲೇ ಶಕ್ತಿ ಉಂಟಾಗ್ತಕ್ಕಂಥದ್ದು. ನಮ್ಮ ಮಾತೃವಿನಿಂದ, ನಮ್ಮ ಬೇಸಿಂದ, ನಮ್ಮ ಒರಿಜಿನಾಲಿಟಿ ಏನಿದೆಯೋ ಅದು ಮೂಲದಿಂದಲೇ ಆ ಶಕ್ತಿ ಉದ್ಭವ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಕೃತಜ್ಞತೆಯನ್ನು ಪಾಲನೆ ಮಾಡ್ತೀವಿ. ಕೃತಜ್ಞತೆ, gratitude is the oxygen of the soul ಅಂತ ನಾನು ಹೇಳಿದ್ದೆ ಒಂದ್ಸಾರಿ, ತುಂಬ ಪ್ರಸಿದ್ಧವಾಗಿದೆ. ಒಂದು ಹೃದಯ ಕಮಲ ಅಂತ ಕನ್ನಡದಲ್ಲಿ ಅನುವಾದ ಆಗಿದೆ. ಹಾಗೆಯೇ ಅದನ್ನು ಮರೆಯಬಾರ್ದು. ಎಷ್ಟೇ ಅಭಿವೃದ್ಧಿ ಪಡೆದರೂ ನಾವು ಆಲ್ the ರೂಟಲ್ಲಿ ಕನೆಕ್ಷನ್ ಇಟ್ಕೊಳ್ಬೇಕು ಯಾವಾಗಲೂ. ಅದು ಇಟ್ಕೊಂಡು ಈಗ ಉದಾಹರಣೆಗೆ pilots always in touch with the base. ಅವರು ಎಲ್ಲಿ ಏನಾಗ್ತಿದೆ, ಎಷ್ಟು ಆಲ್ಟಿಟ್ಯೂಡಲ್ಲಿ ಹೋಗ್ತಾ ಇದ್ದಾರೆ, ಹೇಗೆ ನ್ಯಾವಿಗೇಟ್ ಆಗ್ತಾಯಿದೆ ಮತ್ತು ಇನ್ನಿತರೆ ಒಂದು ಡೀಟೇಲ್ಸ್ ಇದೆಯಲ್ಲ, ಅಲ್ಲಿ ಕನೆಕ್ಷನ್ ಇಟ್ಕೊಂಡು ಹೆಡ್ ಕ್ವಾರ್ಟರ್ಸ್ ಕಳಿಸ್ತಾ ಇರ್ತಾರೆ. ಅದು ಚೇಂಜ್ ಆಗ್ತಿರುತ್ತೆ ಅಲ್ಲಿ. ಹಾಗೆ ನಾವು ಪ್ರತಿಯೊಬ್ಬರು ಅಷ್ಟೇ ನಮ್ಮ ಹೃದಯದಲ್ಲೂ ಕೂಡ ಅದೇ ಸಿಸ್ಟಮ್ ಇದೆ. ಏನು ಅಂದರೆ ನಮ್ಮಲ್ಲಿ ಬೇಸ್ ಇದೆ, ಒಳಗಡೆ ರೂಟ್ ಇದೆ, ಒಳಗಡೆ ನಮ್ಮ ಮೂಲ ನಮ್ಮತನ, ನಮ್ಮ ಒಂದು ನಮ್ಮ ಒರಿಜಿನಲ್ ಒಂದು ಮೂಲವಾದಂಥ ಒಂದು ಯಾವುದು ಜ್ಞಾನ ಇದೆ, ಜಾಗೃತಿ ಇದೆ, ಅವೇರ್ನೆಸ್ ಅಂತ ಕರಿತೀವಿ. ಅದಕ್ಕೆ ಟಚಲ್ಲಿ ಇಟ್ಕೊಳ್ಬೇಕಾದ್ರೆ ಧ್ಯಾನ ಮಾಡಬೇಕು ಎಲ್ಲರೂ ಅಷ್ಟೇ. ಧ್ಯಾನ ಅಂದರೆ ಇನ್ your own way, ನಿಮ್ಮದೇ ಆದ ರೀತಿಯಲ್ಲಿ, ನಿಮ್ಮದೇ ಆದ ಸಮಯದಲ್ಲಿ ನೀವು ನಾವೆಲ್ಲರನ್ನು ಆವಾಗ ಆ ಕನೆಕ್ಷನ್ನ ರಿವೈವ್ ಮಾಡಿಕೊಂಡ್ರೆ ಆಗ ನಮಗೆ ಶಕ್ತಿ, ಚೈತನ್ಯ, ಜ್ಞಾನ ಮತ್ತು ಓವರಾಲ್ ವ್ಯೂ ಬರುತ್ತೆ. ಇಲ್ಲಾಂದರೆ ಏಕದೇಶೀಯವಾದಂಥ ವ್ಯೂ ಬರುತ್ತೆ. ಇಂಟೆಲೆಕ್ಚುಯಲ್ ಆಗಿ ಮಾತ್ರನೇ ಇದ್ದಾಗ, ರ್ಯಾಷನಲ್ ಅಂದರೆ ತಾರ್ಕಿಕವಾಗಿ ಮಾತ್ರನೇ ಇದ್ದಾಗ ತಪ್ಪಿಲ್ಲ, ಸರಿ ಇದೆ ಪ್ರಪಂಚ. ಹೆಚ್ಚು ವ್ಯೂ ಬರಬೇಕು ಅಂದರೆ ಒಳಗಡೆನೆ ಅಂತರಂಗದಲ್ಲಿ ಹೆಚ್ಚು ಭಾವನಾತ್ಮಕವಾಗಿ ಆ ಲೆನ್ಸಿಂದ ನೋಡಬೇಕು. ಆ ಲೆನ್ಸ್ ನೋಡಬೇಕಂದ್ರೆ ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡೋಕೆ ಅಭ್ಯಾಸ ಮಾಡಬೇಕು. ಅದೊಂದು ಹಾಗಿದೆ. ಇಲ್ಲಿ ಬಂದು ಹೀಗೆಲ್ಲ ತಾವು
ತಾವು ಇಲ್ಲಿ ಅರ್ಕಧಾಮನ ಪ್ರತಿಷ್ಠಾಪನೆ ಮಾಡಿದ್ದೀರಾ. ತಮ್ಮ ಧ್ಯೇಯ ಉದ್ದೇಶ ಏನಿತ್ತು ಸರ್? ಇಲ್ಲಿ ಹೆಂಗೆ ಬಂದು ತಾವು ಸ್ಥಾಪನೆ ಮಾಡಬೇಕು?
ಹೌದಾ, ಇಲ್ಲಿಗೆ ಅಂತಂದರೆ ನನಗೆ ಅದು ಭಾಳ ಹಿಂದೆ ಹೋಗುತ್ತೆ ಇದು ಕತೆ. ಆದರೆ ಈಗ ಈ ಇತ್ತೀಚಿನ ವಿಷಯಗಳಲ್ಲಿ ಹೇಳಬೇಕು ಅಂದರೆ, ಒಂದು ಮಹತ್ ಕಾರ್ಯಗಳನ್ನು ಏನಾದರೂ ನೀವು ಸಾರ್ವಜನಿಕವಾದಂಥದ್ದು ಕೆಲಸ ಕಾರ್ಯಗಳನ್ನು ಏನಾದರೂ ಮಾಡಬೇಕಾದ್ರೆ ಅವರಿಗೆ ಲೋಕ ಕಲ್ಯಾಣ ಉಂಟಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ, ಮನುಷ್ಯತ್ವಕ್ಕೆ ಯಶಸ್ಸಾಗಲಿ ಅಂತ ಅನ್ನೋ ದೃಷ್ಟಿಯಿಂದ ನೀವು ಏನಾದರೂ ಆಗಿರ್ಬೋದು, ಶಾಲೆಯಿಂದ ಹಿಡಿದು ರಿಸರ್ಚ್ ಸೆಂಟ್ರಿಂದ ಹಿಡಿದು ದೇವಸ್ಥಾನದವರೆಗೂ ಏನಾದರೂ ಮಾಡಿದಾಗ ಅದು ನಮಗೆ ಬುದ್ಧಿವಂತಿಕೆಯನ್ನು ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದೇನೋ ಒಂದು ಸಮ್ ಇನ್ಸ್ಪಿರೇಷನ್ ಬರಬೇಕು, ಒಂದು ಇನ್ಸೈಟ್ ಅಂತೀವಲ್ಲ, ಇಂಟ್ಯೂಷನ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಮ್ಮ ಅಂತಃ ಸಹಜ ಸ್ಫೂರ್ತಿ ಜ್ಞಾನ ಬರಬೇಕು. ಹಾಗೆ ನನಗೊಂದು ಒಂದು ಒಂದು ಭಾವನೆ ಪ್ರೇರಣೆ ಆಯಿತು, ಖಂಡಿತ ಇಲ್ಲೇ ಆಗೋದು, ಇಲ್ಲಿ ಸಾಧ್ಯ ಆಗುತ್ತೆ ಈ ರೀತಿ ಅಂತ ಅಂದ್ಬಿಟ್ಟು ನಾನು ಕನಸಿನಲ್ಲಿ ಕೂಡ ಅನುಭವಿಸಿ ಅದನ್ನು ಪ್ರತ್ಯಕ್ಷವಾಗಿ ಅದು ಟ್ರಾನ್ಸ್ಲೇಷನ್ ಆಯಿತು ಈ ರೀತಿಯಲ್ಲಿ.
ನಮ್ಮ ಭಾರತ ಸಂಸ್ಕೃತಿ ತಾವು ಹೊರದೇಶದ ಪ್ರಚಾರ ಹೋಗ್ತಿದ್ದೀರಾ. ಈ ಯಾವ ರೀತಿ ನಮ್ಮ ಸಂಸ್ಕೃತಿನ ಅಲ್ಲಿವರೆಗೂ ಪ್ರಚಾರ ಮಾಡ್ತಿರಲ್ಲ, ಅಲ್ಲಿ ಜನಕ್ಕೆ ಯಾವ ರೀತಿ ದಾರಿ ಇದೆ?
ಈಗ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಪಾಶ್ಚಾತ್ಯ ದೇಶಗಳಲ್ಲಿ, ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾಳಷ್ಟು ನಮ್ಮ ಬಗ್ಗೆ ಕುತೂಹಲ ಉಂಟಾಗಿದೆ ಅವರಿಗೆ. ನಾವು ಹೇಗೆ ನಡೆಸ್ತಾ ಇದ್ದೀವಿ, ಹೇಗೆ ಆಳ್ತಾ ಇದ್ದೀವಿ ನಮ್ಮ ದೇಶವನ್ನು, ನಾವು ಹೇಗೆ ನಡ್ಕೊಳ್ತೀವಿ, ಎಷ್ಟೊಂದು ಬೇರೆ ಬೇರೆ ಸಬ್ ಕಲ್ಚರ್ಸು ಎಷ್ಟೊಂದು ಇವೆಯಲ್ಲ ನಮ್ಮಲ್ಲಿ, ಭಾಳ ಭಾಳ ವಿಭಿನ್ನವಾಗಿದೆ ನಮ್ಮಲ್ಲಿ. ಅಂದರೆ ರಾಜ್ಯದಿಂದ ರಾಜ್ಯಕ್ಕೂ ಭಾಳ ವ್ಯತ್ಯಾಸ ಆಗುತ್ತಲ್ಲ. ಕೆಲವೆಲ್ಲ ವೆದರಿಂದ ಹಿಡಿದು, ವೆದರ್ ಕಂಡೀಷನ್ಸಿಂದ ಹಿಡಿದು, ನಮ್ಮ ಆಚಾರ ವಿಚಾರಗಳು, ನಡೆ ನುಡಿಗಳು, ನಮ್ಮ ರೀತಿ ನೀತಿಗಳು, ನಮ್ಮ ಆಹಾರ ವಿಹಾರಗಳು ಎಲ್ಲ ಸ್ವಲ್ಪ ವ್ಯತ್ಯಾಸ ಆಗ್ತಾ ಹೋಗ್ತವೆ. ಅವ್ರಿಗೆ ಆಶ್ಚರ್ಯ ಕುತೂಹಲ, ಎಷ್ಟಾದರೂ ಇಷ್ಟು ಮಾಡರ್ನ್ ಟೈಮ್ಸಲ್ಲಿ ಕೂಡ ಇಷ್ಟು ಮಾತ್ರ ಪ್ರಿಸರ್ವ್ ಮಾಡಿಕೊಂಡು ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿದಾರಲ್ಲ ಇವರು, ಇವರಲ್ಲಿ ಏನಿದೆ, ಇವರಲ್ಲಿ ಏನು ತತ್ವ ಇರ್ಬೋದು, ಏನು ಪರಂಪರೆ ಇರ್ಬೋದು, ಪ್ರಾಚೀನದಿಂದ ಏನು ಹರಿದು ಬಂದಿರ್ಬೋದು ಇವರ ಜೀನ್ಸಲ್ಲಿ, ಜೆನೆಟಿಕ್ಸಲ್ಲಿ ಅಂತ ಭಾಳ ಕುತೂಹಲದಿಂದ ಯೋಗ ಶಾಸ್ತ್ರವನ್ನು ಕೂಡ ಅಪ್ಕೊಂಡ್ರು, ತುಂಬ ಚೆನ್ನಾಗಿ ಕರ್ಕೊಂಡ್ರು. ಈಗ ವೇದಾಧ್ಯಯನ ಎಲ್ಲ ಶುರು ಮಾಡ್ತಿದ್ದಾರೆ, ಸಂಸ್ಕೃತದೆಲ್ಲ ಮಾತಾಡ್ತಾ ಇದ್ದಾರೆ, ಕೆಲವೆಲ್ಲ ಮಾಡ್ತಾ ಇದ್ದಾರೆ. ತುಂಬ ಬಿರುಸಾಗಿ ಸಾಗಿಲ್ಲ, ಅಂದರೆ ಜಾಗೃತಿ ಉಂಟಾಗ್ತಾ ಇದೆ ಬರ್ತಾ ಬರ್ತಾ. ಹಾಗೆ ಅದನ್ನು ಅದಕ್ಕೋಸ್ಕರವಾಗಿ ಬರ್ತಾರೆ. ಮತ್ತು ಶಾಂತಿ ಪಡ್ಕೊಳ್ಬೇಕು. ನಮ್ಮಲ್ಲಿ ಯಾರಾದರೂ ಡಿಪ್ರೆಷನ್ ಆಗಿರೋರು ಕೇಳಿದ್ದೀರಾ? ಅಲ್ಲಿ ತುಂಬ ಕಾಮನ್ನು ಡಿಪ್ರೆಷನ್ ಅಂತ ದೊಡ್ಡದಾಗೋದಕ್ಕೆ ಒಂದು ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಳ್ತಾರೆ. ಇಲ್ಲಿ ನಮಗೆ ಡಿಪ್ರೆಷನ್ ಹಾಕಿ ಚಾನ್ಸೇ ಇಲ್ಲ. ಎಷ್ಟೇ ಫೇಲ್ಯೂರ್ ಆದರೂ, ಏನೇ ಕಳ್ಕೊಂಡ್ರು ಕೂಡ ಅವ್ನಿಗೆ ಯಾರೋ ಪಾಪ ಬಂದು ಸಮಾಧಾನ ಮಾಡಿ ಸಂತೈಸಿ, ಪರಿಚಯ ಇಲ್ಲದಿರೋರು ಕೂಡ ನಾನಿದ್ದೀನಿ, ನೀನು ಯೋಚನೆ ಮಾಡಬೇಡ ಅಂತ ಪ್ರಮಾಣವಾಗ್ಲೂ ಹೇಳ್ತಾರೆ. ಯಾವುದೇ ವರ್ಗದವರಾಗಿರ್ಬೋದು, ಟೆಸ್ಟ್ ಮಾಡಿ ನೋಡಿ ಬೇಕಾದ್ರೆ. ಬೇಜಾರಾಗಿರೋ ಥರ ಕುಳಿತುಕೊಂಡು ಎಲ್ಲೋ ಒಂದು ಕಡೆ ಹಾಗೇ ಇರಿ, ಯಾರೋ ಬರ್ತಾರೆ ಹುಡುಕೊಂಡು ನಿಮ್ಮನ್ನು, ಏನಪ್ಪ ವಿಷಯ, ಏನು ಬೇಕು ಅಂತ. ಹಾಗೆ ನಮ್ಮಲ್ಲಿ.
ಕಲ್ಚರ್ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಇಂಡಿವಿಜುವಾಲಿಟಿ ಅಷ್ಟೇ. ಅವರು ಅದೇನೋ ಒಂದು ಸಿಸ್ಟಮ್ ಇರುತ್ತೆ, ಸಿಸ್ಟಮ್ನವ್ರು ಬಂದು ಹೆಲ್ಪ್ ಮಾಡ್ತಾರೆ, ನಾವೇನೋ ಮಾಡೋಂಗಿಲ್ಲ ಅಂತ ಇಂಡಿವಿಜುವಲ್ ಆಗಿರ್ತಾರೆ. ನಮ್ಮಲ್ಲಿ ಒಂದು ಆಕ್ಸಿಡೆಂಟು ಅಥವಾ ಅಪಘಾತ ರಸ್ತೆಯಲ್ಲಿ ಅಪಘಾತ ಏನಾದರೂ ರಸ್ತೆಯಲ್ಲಿ ಆಗುತ್ತಲ್ಲ, ಎಷ್ಟು ಜನ ಮುತ್ಕೊಳ್ತಾರಲ್ವ? Beyond police, beyond ambulance, beyond medical system ಎಷ್ಟು ಜನ ಬಂದು ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ನಿಜ ತಾನೇ ನಾನು ಹೇಳೋದು?
ಇತ್ತೀಚೆಗೆ ಅದು ಆಗ್ತಾ ಇರೋದು ವಿಡಿಯೋ ಮಾಡೋದು, ಇದು ಮಾಡೋದು, ಆ ಥರ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಎಲ್ಲ ಥರ ಜನಗಳು ಇದ್ದಾರೆ, ನಾನಾ ರೀತಿಯ ಉದ್ದೇಶಗಳು ಇರುತ್ತೆ ಅವರಲ್ಲಿ. ಅದು ಅವ್ರುಗಳಿಗೆ ಕೇಳಬೇಕು, ಏನಪ್ಪ ನಿಮ್ಮ ಉದ್ದೇಶ, ಯಾಕಪ್ಪ ಹಿಂಗೆ ಮಾಡ್ತಿದ್ದೀರಾ, ಒಬ್ರು ನರಳ್ತಾ ಇರಬೇಕಾದ್ರೆ ಅವ್ರಿಗೆ ಸಹಾಯ ಮಾಡೋದು ಬಿಟ್ಬಿಟ್ಟು ವಿಡಿಯೋ ಮಾಡ್ತಿದ್ದೀರಲ್ಲ ಅಂದರೆ, ಈಗ ಡಾಕ್ಯುಮೆಂಟೇಷನ್ ದೃಷ್ಟಿಯಿಂದನೂ ಮಾಡ್ಬೋದು ಅವರು, ಅಥವಾ ಇನ್ನು ಅಥವಾ ಕುತೂಹಲನೋ ಅಥವಾ ಪ್ರಚಾರ ಮಾಡಬೇಕು, ಹೀಗೆಲ್ಲ ಮಾಡಬಾರ್ದು ಇನ್ನು ಮುಂದೆ ಅಂತನೋ ಏನೋ ಒಳ್ಳೆಯ ಉದ್ದೇಶಗಳು ಇರ್ಬೋದು ಅನಿಸುತ್ತೆ ನನಗೆ. ಬಹುಶಃ ಬಹುಪಾಲು ವಿಡಿಯೋಗಳು ಮಾಡೋದು, ಕ್ಯಾಮ್ರಾ ಯೂಸ್ ಮಾಡೋದು ಆ ಸಂದರ್ಭದಲ್ಲಿ ಏನೋ ಒಂದು ಒಳ್ಳೆಯ ಉದ್ದೇಶ ಇರ್ಬೋದು ಅಂತ ಅಂದ್ಕೊಳ್ತೀನಿ ನನ್ನ ದೃಷ್ಟಿಯಲ್ಲಿ. ಹಾಗೆ
ಅರ್ಕಧಾಮ ಅನ್ನುವಂಥದ್ದು ಮೈಸೂರಿನಲ್ಲಿ ಸ್ವಲ್ಪ ಇಂಟೀರಿಯರ್ ಪ್ಲೇಸ್. ಸಾರ್ವಜನಿಕವಾಗಿ ಸಾರ್ವಜನಿಕರು ಅರ್ಕಧಾಮಕ್ಕೆ ಬರ್ಬೋದು.
ಬರ್ಬೋದು, ಅಯ್ಯೋ ಖಂಡಿತವಾಗ್ಲೂ. ಯಾವಾಗಲೂ ಸಮಾಜಕ್ಕೆ ಕೆಲಸ ಮಾಡಬೇಕು ಅಂದರೆ ಎಲ್ರಿಗೂ ಓಪನ್ ಆಗಿರಬೇಕು, ಆ ರೆಸ್ಟ್ರಿಕ್ಷನ್ಸೇ ಇರ್ಕೂಡ್ದು ಖಂಡಿತವಾಗ್ಲೂ.
ಅರ್ಕಧಾಮ ಎಲ್ಲ ಜಾತಿ ವರ್ಗಗಳ ಮೇಲಿದೆಯಾ?
ಹಾಂ, ಖಂಡಿತವಾಗ್ಲೂ. ಉದಾಹರಣೆಗೆ ಸಾಕ್ಷಿ ಏನು ಅಂದರೆ ಗುರುಕುಲ, ವೇದ ಗುರುಕುಲನೇ ಸಾಕ್ಷಿ. ಅಲ್ಲಿ ಬ್ರಾಹ್ಮಣರು ಇದ್ದಾರೆ, ಬ್ರಾಹ್ಮಣ ಅಲ್ಲದೆ ಇರ್ತಕ್ಕಂಥ ವರ್ಗದವರು ಇದ್ದಾರೆ, ಇನ್ನು ಬೇರೆ ವರ್ಗದವರು ಎಲ್ಲ ವರ್ಗದವರು ಇದ್ದಾರೆ. ಹುಡುಗರು ಮಕ್ಕಳು ಅವ್ರಿಗೂ ಈಕ್ವಲ್ ಆಗಿ ಶಿಕ್ಷಣ ಏನು
ಈಗ ನಿಮ್ಮ ಅರ್ಕಧಾಮದ ಕೊಡುಗೆ ಏನಿದೆ ಸರ್?
ಕೊಡುಗೆ ಅಂದರೆ ಸಮಾಜಕ್ಕೆ
ಸಮಾಜಕ್ಕೆ ತಮ್ಮ ಕೊಡುಗೆ ಏನಿದೆ?
ಕೊಡುಗೆ ಅಂದರೆ ನಮ್ಮಗಳ ಸೇವೆ ಅಷ್ಟೇ, ಸೇವೆನೇ ಕೊಡುಗೆ. ಮತ್ತು ಬರೀ ಸೇವೆನೂ ಮಾಡಬಾರ್ದು ಬ್ಲೈಂಡಾಗಿ. ಅವ್ರಿಗೆ ಒಂದು ವಿಶೇಷವಾದಂಥ ಒಂದು ಚೈತನ್ಯವನ್ನು ಮೂಡಿಸಬೇಕು. ಅವ್ರಿಗೆ ನೀವು ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮಲ್ಲಿ ನೀವು ಅವತಾರ ಪುರುಷರು, ನಿಮ್ಮಲ್ಲಿ ಒಂದು ಜ್ಞಾನ ಇದೆ, ಒಂದು ಅದನ್ನು ಅರಳಿಸ್ಕೊಳ್ಳೋಕ್ಕೆ ನೀವು ಪ್ರಪಂಚಕ್ಕೆ ಬಂದಿದ್ದೀರಾ, ಅದನ್ನು ಕೊಟ್ಟರೆ ಬಹಳ ಒಳ್ಳೆಯದು, ಕೊಡಲೇಬೇಕು ನೀವು ಅನ್ನೋದು ಒಂದು ಒಂದು ವಿಷಯ ಬರುತ್ತೆ ಅಲ್ಲಿ. ಆಮೇಲೆ ಎಜುಕೇಷನ್ ದೃಷ್ಟಿಯಿಂದ, ನಂತರ ಗೋವುಗಳು ಪ್ರಾಣಿಗಳನ್ನು ಕೂಡ ರಕ್ಷಣೆ ಮಾಡಬೇಕು ಆದಷ್ಟು. ಅದು ಒಂದು ಸಣ್ಣ ಎಕ್ಸಾಂಪಲ್ಸ್ ಅಷ್ಟೇನೇನಿಲ್ಲ.
ಅರ್ಕಧಾಮ ಜನರ ನೊಂದವರ ಪರ ಧ್ವನಿಯಾಗಿ ನಿಲ್ಲುತ್ತಾ?
ಅದೇ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಒಂದು ಶ್ರದ್ಧೆಯಿಂದ, ವಿಶ್ವಾಸದಿಂದ, ನಂಬಿಕೆ ಇಟ್ಕೊಂಡು ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಲೇಬೇಕು. ಹಾಗೆ
ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ಸಂಸ್ಕೃತಿನ ಬೆಳೆಸಕ್ಕೆ ಯಾವ ರೀತಿ ಆಯೋಜನೆ ಹಾಕೊಂಡಿದ್ದಾರೆ?
ಸಂಸ್ಕೃತ ಆಯೋಜನೆ ಏನು ಅಂದರೆ, ನಮ್ಮ ವಿಷನ್ಸ್ ಇರೋದು, ಪ್ಲ್ಯಾನ್ಸ್ ಇರೋದು, ನಮಗೆ ಒಂದು ಸಂಸ್ಕೃತ ಮೇನ್ಲಿ ಮೂಲ ನಮ್ಮ ಪ್ರಾಚೀನವಾದಂಥ ಪರಂಪರೆ ಇದೆಯಲ್ಲ, ಈ ಜಾನಪದ ಗೀತೆ ಇರ್ಬೋದು ಅಥವಾ ಯಾವುದೋ ಕೆಲವು ವಿದ್ಯೆಗಳೆಲ್ಲ ಈಗ ಮಾಯವಾಗ್ತಾ ಇದೆ, ಅದನ್ನೆಲ್ಲ ನಾವು ಮತ್ತೆ ಪುನಃ ಪುನರಾವರ್ತನೆ ಮಾಡ್ತಕ್ಕಂಥದ್ದು. ಕೆಲವು ಡೈಲೆಕ್ಟ್ಸ್ ಎಲ್ಲ ಮಾಯ ಆಗ್ತಾಯಿದೆ, ಅದೆಲ್ಲ ಕಡಿಮೆ ಆಗ್ತಿದೆ. ಆಂಗ್ಲ ಭಾಷೆ ಜಾಸ್ತಿ ಆಗಿದೆ. ಕನ್ನಡ ಮಾತಾಡುವಾಗೆಲ್ಲ ಎಷ್ಟು ಇಂಗ್ಲೀಷ್ ಶಬ್ದಗಳು ಉಪಯೋಗಿಸ್ತೀವಿ, ನಾನು ಸೇರಿಸ್ಕೊಂಡು ಅದೆಲ್ಲ ಆದಷ್ಟು ಪ್ಯೂರಿಟಿ ಮೇಂಟೈನ್ ಮಾಡಬೇಕು ಅವ್ರವ್ರ ಭಾಷೆ ಅದೆಲ್ಲ ನಾವು
ಕೊನೆಯದಾಗಿ ಬಗ್ಗೆ
ಮೆಡಿಟೇಷನ್ ಅದು ಭಾಳ ಮುಖ್ಯ. ಅದಿಲ್ಲದೆ ಜೀವನದಲ್ಲಿ ಏನು ಮಾಡೋಕ್ಕಾಗಲ್ಲ. ಮೆಡಿಟೇಷನ್ ಭಾಳ ಇಂಪಾರ್ಟೆಂಟು. ಅಂದರೆ ಮೆಡಿಟೇಷನ್ ಅಂತ ಅಂದರೆ ನಮ್ಮ ಮನಸ್ಸು ತುಂಬ ಚಂಚಲವಾಗಿರುತ್ತೆ, ಸ್ಟ್ರೆಸ್ ಆಗುತ್ತೆ, ಸ್ಟ್ರೈನ್ ಆಗುತ್ತೆ ಮತ್ತು ನಾನಾ ವಿಷಯಗಳು ಓಡಾಡ್ತಾ ಇರುತ್ತೆ. ಅದಕ್ಕೆ ಆ ಮನಸ್ಸನ್ನು ಒಂಥರ ಶಾಂತ ರೀತಿಯಲ್ಲಿ ತೊಗೊಂಡು ಹೋಗಬೇಕು ಅಂತಂದರೆ ಹೃದಯ ಮಂಡಲಕ್ಕೆ ಬರಬೇಕು. ಅದಕ್ಕೋಸ್ಕರವಾಗಿ ನಮಸ್ಕಾರ ಮಾಡಿದ ತಕ್ಷಣ ನಿಮಗೆ ಶಾಂತಿ ಸಿಗುತ್ತೆ. ಒಂದು ಕ್ಷಣ ಈಗ ಅಂದ್ಕೊಂಡು ನೀವು ನೋಡಿ ಏನಾಗುತ್ತೆ ಅಂತ. ಅಥವಾ ಫೋಟೋ ತೆಗೆದ್ಬಿಟ್ರೆ ನಿಮಗೆ ನೀವೇ ಟೆಸ್ಟ್ ಮಾಡಿ, ಮುಂಚೆ ಏನಾಗಿ ಹೆಂಗೆ ಕಾಣ್ತೀರಾ, ಇವಾಗ ಹೆಂಗೆ ಕಾಣ್ತೀರಾ ಅಂತ ಅಂದ್ಬಿಟ್ಟು ಅದೇನೋ ಮ್ಯಾಜಿಕ್ ಅದು. ಆಗ ಸಿಂಕ್ರೋನಿಸಿಟಿ ಆಫ್ the brain ಆಗುತ್ತೆ ಅವಾಗ ನಮಸ್ಕಾರ ಮಾಡೋದು ಅಂದರೆ ಒಳಗಡೆ. ಸೊ ಹಾಗೆ ನಾವು ಆ ಮೈಂಡ್ ಅಂತ ಇದೆಯಲ್ಲ, ಕರ್ಸರ್ ಇದೆಯಲ್ಲ, I ಅಂತ ಹೇಳ್ತೀವಲ್ಲ ನಾವು, ನಾನು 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 ಅಂತ, ಅದು ಕರ್ಸರ್ ಆಫ್ the mind ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಕರೆಕ್ಟಾಗಿ ಅಲ್ಲಿ ಆ ಒಂದು ಕೇಂದ್ರದಲ್ಲಿ ನಾವು ಮನಸ್ಸನ್ನು ಅವೇರ್ನೆಸ್ನ ಅಲ್ಲಿ ನಿಲ್ಲಿಸ್ಕೊಳ್ಬೇಕು. ಅದಕ್ಕೆ ಅರ್ಕ ಧ್ಯಾನ ಅಂತ ಇತ್ತು. ಇದಕ್ಕೆ ಮೆಥಡ್ ಇದೆ, ಸ್ಪರ್ಶ, ನಮ್ಮದೇ ಆದ ಶ್ವಾಸ ಮತ್ತು ನಮ್ಮದೇ ಆದ ಧ್ವನಿ ಎಲ್ಲ ಸೇರಿಕೊಂಡು ಕಂಬೈನ್ ಮಾಡಿ ನಾವು ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಬೇರೆ ಬೇರೆ ಅಂಗಗಳಲ್ಲಿ ನಾವು ನಮ್ಮ ಆ ಒಂದು ಸ್ಥಿತಿಯನ್ನು ಅನುಭವಿಸ್ಬೇಕು. ಆಗ ಮನಸ್ಸಿಗೆ ಶಕ್ತಿ ಉಂಟಾಗುತ್ತೆ. ಇದು ತುಂಬ ಜನಗಳ ಬೆನಿಫಿಟ್ ಆಗಿದೆ.
ಎಷ್ಟು ದೇಶದ ಪ್ರವಾಸ ಮಾಡ್ತೀರಾ?
ಸುಮಾರು ನಾನು ಕೌಂಟ್ ಮಾಡಿಲ್ಲ, ಖಂಡಿತ ಹೇಳ್ಬೋದು.
ಮಾಧ್ಯಮ ಜನತೆಗೆ.
ಎಷ್ಟು ನೇಮ್ ಮಾಡಬೇಕು ಅಂದರೆ Australia, New Zealand, Fiji Islands, Canada, United States, Mexico, Spain, London, ಆ ಥರ ಎಲ್ಲ ಇದು ಅಫಿಷಿಯಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಒಂದು ಚಾರಿಟಬಲ್ ಆರ್ಗನೈಸೇಷನ್ಸ್ ಮಾಡಿದೆ. ಇಂಥ ವಿಷಯಗಳನ್ನು ತಿಳಿಸೋಕ್ಕೋಸ್ಕರವಾಗಿ
ದೇಶದಿಂದಲೂ ಈ ಧಾಮಕ್ಕೆ ಬಂದಿದ್ದಾರೆ.
ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಮೊನ್ನೆ ನಾವು ಇದಕ್ಕೋಸ್ಕರ ಬಂದು ಹೋದ್ರಲ್ಲ, ಹಾಗೆ ಬರ್ತಾ ಇರ್ತಾರೆ ಅವರೇ.
ಕೊನೆಯದಾಗಿ ಜನತೆಗೆ ಏನು ಹೇಳಕ್ಕೆ, ನಿಮ್ಮ ಅರ್ಕಧಾಮದಿಂದ ಏನು ಹೇಳ್ತೀರಾ?
ಏನು ಹೇಳೋದು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿಜವಾಗ್ಲೂ ಯಾವುದೋ ಒಂದು ಅರ್ಥ ಇದೆ ಅವರಲ್ಲಿ, ಒಂದು ಜ್ಞಾನ ಇದೆ ಮತ್ತು ಅವರಲ್ಲಿ ಏನೋ ಒಂದು ಪ್ರತಿಭೆ ಕೂಡ ಅಪೂರ್ವವಾಗಿರ್ತಕ್ಕಂಥದ್ದು, ಅದ್ವಿತೀಯವಾಗಿರ್ತಕ್ಕಂಥದ್ದು ಇದೆ. ಅದನ್ನು ಉದಾಸೀನ ಮಾಡಬಾರ್ದು. ಹೇಗೆ ಹುಲ್ಲು ಪುಷ್ಪಗಳು ಅರಳುತ್ತವೋ ಹಾಗೆ ನಾವು ಪ್ರತಿಯೊಬ್ಬರು ಅರಳಲೇಬೇಕು ಇವಲ್ಯೂಷನಲ್ಲಿ, ವಿಶ್ವ ವಿಕಾಸದ ನಿಯಮಗಳಿಂದ. ಅದಕ್ಕೋಸ್ಕರ ನಮಗೆ ನಾವೇ ಯಾರು ಬೇಕಾದ್ರೂ ನಮ್ಮನ್ನು ತಡೆಪಡಿಯೋಕ್ಕೆ ಪ್ರಯತ್ನ ಪಡಲಿ ಅಭಿವೃದ್ಧಿಗೆ, ಆದರೆ ನಮಗೆ ನಾವೇ ಅಂತೂ ಬ್ಲಾಕ್ ಮಾಡ್ಕೊಳ್ಬಾರ್ದು. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನ್ಯಾಚುರಲಾಗಿ ಜೀವನ ಮಾಡೋಕ್ಕೆ ಶುರು ಮಾಡಿ. ನಮ್ಮಲ್ಲಿ ನಾವು ಸ್ವಲ್ಪ ಜಾಗೃತಿ ಇಟ್ಕೊಂಡು ನಾವು consistency the mother of success. Consistency ಇರಬೇಕು. ವಿಶ್ವಾಸ ನೋಡಿ ಕನ್ಸಿಸ್ಟೆಂಟ್ ಆಗಿದೆ ಅಲ್ವ ಯಾವಾಗಲೂ, ಹಾಗೆಯೇ ನಮ್ಮಲ್ಲಿ ಕೂಡ ಕನ್ಸಿಸ್ಟೆಂಟ್ ಆಗಿರಬೇಕು. ಒಂದು ಥಾಟ್ ಇಟ್ಕೊಂಡು ಇದೇ ಮಾಡಬೇಕು, ಅದು ಅಲ್ಲೇ ಹೋಗಬೇಕು. ಯಾರಿಗೆ ಏನು ಅಭಿರುಚಿ ತುಂಬ ಇದೆಯೋ, ಶಾಂತಿ ಸಿಗುತ್ತೋ, ಆನಂದ ಸಿಗುತ್ತೋ ಆ ಕೆಲಸವನ್ನು ಮಾಡಬೇಕು. ಬೇರೆಯವರು ಕಂಪೇರ್ ತುಂಬ ಮಾಡ್ಕೊಳ್ಬಾರ್ದು. ಯಾವುದೋ ಒಂದು ಪ್ರೇರಣಾತ್ಮಕ ದೃಷ್ಟಿಯಿಂದ ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ಕಂಪೇರ್ ಮಾಡ್ಬೋದು. ಆದರೆ ನೀವು ಅದ್ವಿತೀಯ ಪುರುಷರು. ನಮ್ಮ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಒಂದು ಪ್ರೆಸೆನ್ಸ್ ಇದೆ ಈ ಪ್ರಪಂಚದಲ್ಲಿ. ಅವ್ರ ಫಿಂಗರ್ ಪ್ರಿಂಟ್ಸಿಂದ ಹಿಡಿದು, ಅವರ ಜೆನೆಟಿಕ್ ಪ್ರೊಫೈಲಿಂದ ಹಿಡಿದು, ಅದೇ ನಮ್ಮ ಆಸ್ತಿ ಅಲ್ವಾ? ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಯೂನಿವರ್ಸಲ್ ಸ್ಪಿರಿಚುವಲ್ ಪಾಯಿಂಟ್ ಅಂತ ಕರಿಬೋದು. ಅದು ನಮ್ಮಲ್ಲಿ ಸತ್ಯವಾಗ್ಲೂ ಇದೆ. ಪ್ರತಿಯೊಬ್ಬರಲ್ಲೂ ಕೂಡ ಎನ್ಕರೇಜ್ ಮಾಡಿದ್ರೆ, ಇನ್ಸ್ಪೈರ್ ಮಾಡಿದ್ರೆ ಅವ್ರು ಭಾಳ ಚೆನ್ನಾಗಿ ಹರಡ್ತಾರೆ. ಅವರು ದೇಶಕ್ಕೂ ಆಸ್ತಿ ಆಗ್ತಾರೆ, ಕುಟುಂಬಕ್ಕಂತೂ ಖಂಡಿತವಾಗ್ಲೂ ಆಗ್ತಾರೆ, ಪ್ರಪಂಚಕ್ಕೂ ಆಗ್ಬೋದು, ಯಾರು ಗೊತ್ತು. ಹೀಗಾಗಿ ಪ್ರತಿಯೊಬ್ಬರದ್ದು ಕೂಡ ನಮ್ಮಲ್ಲಿ ಆದ್ಯ ಕರ್ತವ್ಯ ಒಬ್ರಿಗೊಬ್ರು ನಾವು ಹೆಲ್ಪ್ ಮಾಡೋದು ಮಾಡಲೇಬೇಕು. ನಾವು we have to help each other. ಬೇರೆ ಮಾರ್ಗ ಇಲ್ಲ. ಯಾಕೆ ನಾಣ್ಯ ಪಂಥ ಅಯನಾಯ ವಿದ್ಯತೆ. ಸೇವೆನೂ ಮಾಡಬೇಕು, ನಮ್ಮದೇ ಅಭಿವೃದ್ಧಿ ಪಡಿಬೇಕು ಅನ್ನೋದು ಮಾತ್ರನೇ ಯೋಚನೆ ಮಾಡೋದಿಲ್ಲ, ಸೇವೆ ಕೊಡಬೇಕು. ಪರೋಪಕಾರಂ ಇದಂ ಶರೀರಂ, as much as we can give. ಬರೀ ಹಣನೇ ಕೊಡಬೇಕು ಅಂತೇನಿಲ್ಲ, ಸ್ಮೈಲಿಂದ ಹಿಡಿದು, ನಮ್ಮ ಫಿಸಿಕಲ್ ಹೆಲ್ಪಿಂದ ಹಿಡಿದು, ಗೈಡೆನ್ಸಿಂದ ಹಿಡಿದು, ಏನಾದರೂ ಸೇವೆಗಳು ಅವ್ರವ್ರ ರೀತಿ ಲೆವೆಲಲ್ಲಿ ಸೇವೆಗಳು ಮಾಡಬೇಕು. ಅದೇನು ದೊಡ್ಡತನ ಅಲ್ಲ, ಅದು ಮಾಡಲೇಬೇಕು. ಅದು ನಮ್ಮ ಆದ್ಯ ಕರ್ತವ್ಯ. ಅದು ವಿಶೇಷವಾದ ಏನೋ ವಿಶೇಷ ಗೌರವ ಸ್ಥಾನ ಪಡ್ಕೊಳ್ಳೋದೇನಿಲ್ಲ. ಅದು we have to serve humanity. ಏನೋ ಹೇಳಪ್ಪ.
ಮನುಷ್ಯ ಕೊನೆಯದಾಗಿ ಸರ್, ಮನುಷ್ಯ ಎಷ್ಟು ತಾಸು ಮೆಡಿಟೇಷನ್ ಮಾಡ್ಬೋದು?
ಮಾಡ್ಬೋದು ಅಂದರೆ it depends upon ಅವ್ರ ಇಂಟ್ರೆಸ್ಟ್, ಡೀಪ್ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರಿಗೆ. ಎಷ್ಟು ಏನು ಕೆಲವು ಸಾರಿ ಒಂದು ನಿಮಿಷದಲ್ಲಿ ಆಗುತ್ತೆ, ಕೆಲವು ಧ್ಯಾನ 5 ನಿಮಿಷ ಆಗುತ್ತೆ, ಕೆಲವು ಒಂದು 3 ಅವರ್ಸ್ ಕೂತ್ಕೊಳ್ಳೋರು ಇರ್ತಾರೆ. It depends upon their capacity. ಅವರು ಯಾವ ರೀತಿ ಸಾಧನೆ ಮಾಡ್ಕೊಂಡಿದ್ದಾರೆ, ಅನುಭವ ಪಟ್ಕೊಂಡಿದ್ದಾರೆ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಕೇಳಿದ್ರೆ ಕ್ವಾಲಿಟಿ ಆಫ್ ಮೆಡಿಟೇಷನ್ ಇರಬೇಕು. ಕ್ವಾಲಿಟಿ ಎಲ್ಲದರಲ್ಲೂ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ನಿದ್ರೆನೂ ಅಷ್ಟೇ, ಕಂಪಲ್ಸರಿ 8 ಅವರ್ಸ್ ಮಾಡಿ ಅಂತ ಹೇಳ್ತಾರೆ. ಬಟ್ ಆದರೆ ಕೆಲವು ಸಾರಿ ಕಡಿಮೆ ನಿದ್ದೆ ಮಾಡಿಕೊಂಡು ತುಂಬ ಚುರುಕಾಗಿ ಉತ್ಸಾಹದಿಂದ ಅನೇಕ ಕೆಲಸಗಳನ್ನು ಮಾಡಿದವರು ಇದ್ದಾರೆ, ಮಾಡ್ತಾನೂ ಇದ್ದಾರೆ. ಹಾಗನ್ಬಿಟ್ಟು ಅದೇ ಸರಿ ಅಂತ ನಾನು ಹೇಳ್ತಾ ಇಲ್ಲ, ಮೆಡಿಕಲ್ ದೃಷ್ಟಿಯಿಂದ ಬೇರೆ. ಆದರೆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬೇಕು. ಇಂಟೆನ್ಸ್ ಡೀಪ್ ಸ್ಲೀಪ್, ಡೀಪ್ ಇದು ಕ್ವಾಲಿಟೇಟಿವ್ ಧ್ಯಾನ ಮಾಡಬೇಕು. ಹಾಗೆ ಅದು ತುಂಬ ಒಳ್ಳೆಯದು. ಗುಣಾತ್ಮಕವಾಗೇ ಇರಬೇಕು, ಬರೀ ನಂಬರ್ಗಳಿಂದಲೇ ಕೌಂಟ್ ಮಾಡಬಾರ್ದು. ಯಾವಾಗಲೂ ನಾವು ಮೆಂಬರಾಗಿರಬೇಕು ಹೆಚ್ಚು ನಂಬರ್ಗಿಂತ ಹೆಚ್ಚಾಗಿ. ಹಾಗೆ ಬರೀ ಬಾಯಿ ಮಾತಾಡೋದು ಅಲ್ಲ, ಕೈಲಾದಷ್ಟು ಟ್ರೈ ಮಾಡಬೇಕು. ಎಷ್ಟು ಮಟ್ಟಿಗೆ ಅನುಷ್ಠಾನ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ ಅಂತ ಅಂದ್ಬಿಟ್ಟು ಅದು ಆಗಿದೆ. ನಮ್ಮದು ಒಂದು ಮೈನ್ ಪ್ರಾಬ್ಲಮ್ ಏನಂದರೆ, ಬೇರೆಯವ್ರಿಗೆ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅವ್ರುಗಳ ಸರ್ಟಿಫಿಕೇಟ್ ಬರಬೇಕು, ಅವರೆಲ್ಲ ನಮ್ಮ ಮೆಚ್ಕೊಳ್ಬೇಕು, ಪ್ರಶಂಸೆ ಮಾಡಬೇಕು ಅಂತ ಅಲ್ಲಿ ತುಂಬ ಮೋಸ ಆಗ್ತಾ ಇದೆ. ನಾವು ನಮಗೆ ಕಾನ್ಷನ್ಸ್ ಅಂತ ಇದೆಯಲ್ಲ ಒಳಗಡೆ ಒಂದು ಪ್ರಜ್ಞೆ ಅಂತ, ಅದು ಎಲ್ರಿಗೂ ಇದೆ. ಅದು ಆಶ್ಚರ್ಯ ಅಲ್ವಾ, ಪ್ರತಿಯೊಬ್ಬರಿಗೂ ಇದೆ, ಚಿಕ್ಕ ಮಕ್ಕಳಿಗೂ ಇಂದನೂ ಹಿಡಿದು ಹಿರಿಯರವರೆಗೂ ಇದೆ. ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ಳೋಕೆ ಶುರು ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿ. ಆ ಧ್ಯಾನ ಮಾಡೋದೇನೆಂದರೆ ಇದೆಲ್ಲ ಜಾಗೃತಿ ಜಾಸ್ತಿ ಮಾಡೋಕ್ಕೋಸ್ಕರ, ಅದನ್ನು ಅನುಭವ ಪಟ್ಕೊಳ್ಳೋಕ್ಕೋಸ್ಕರ ನಾವು ಧ್ಯಾನ ಮಾಡ್ತೀವಿ ಅಷ್ಟೇ. ಅದನ್ನು ರಿವೈವ್ ಮಾಡ್ಕೊಳ್ಳೋಕ್ಕೆ ಅದು ರೀತಿಯಾಗಿ ನಾವು ಯಾರು ಅಂತ ಬ್ಯಾಕ್ ಆನ್ ಟ್ರ್ಯಾಕ್. ನೀವು ತುಂಬ ಕನ್ಫ್ಯೂಷನ್ ಆದರೆ, ಎಲ್ಲರೂ ಪರ್ಪ್ಲೆಕ್ಸಿಟಿ ಜಾಸ್ತಿ ಆದಾಗ ಬ್ಯಾಕ್ ಆನ್ ಟ್ರ್ಯಾಕ್ ಅಂತ ಹೇಳ್ತಾರೆ, ಹೋಗಿ ಮತ್ತೆ.
Arkadhama is in MYSORE, obviously started by Yogi Srinivas Arkaji, and many of us are attracted to the simple philosophy of Arkaji. It is connecting with the environment, spreading the word of humanism, And as far as possible, trying to be as close to nature as possible, and certainly to undertake an inward look into ourselves. He is of the belief that for most of our own problems, it's quite possible that through meditation, through Arka Dhyana, it is quite possible for us to reach some solutions. In other words, the questions that we carry will themselves start showing to us a way out. And coming to Arkadhama even for 4 days in this entire month before I'm going away is like battery charging, recharging. And even sometimes when there is no activity, that is just good enough for us. We live in a different world of speed, very high communication, and high stress. I think that spiritual connection that he addresses and talks about and advises us is almost very, very practical, and it becomes very clear for us that this is the only way that we could get to what we are looking forward to. Thank you. My name is Venkat Rao, and I'm from Hyderabad, and I have gone to Australia 32 years ago. I'm a professor of social work. Thank you.